ನನ್ನ ಪ್ರತಿಯೊಂದು ವ್ಯವಹಾರ ತಿಳ್ಕೊಂಡು ನನ್ನ ಮೇಲೆ ರೈಡ್ ಮಾಡಿಸಿದೀರಾ ಅಂತ ಈಗ ಗೊತ್ತಾಯ್ತು. ನಿಮ್ಮ ವಿಷಯನೆಲ್ಲ ನಾನು ಭದ್ರಸೇನಾಗ್ ತಿಳಿಸ್ತೀನಿ. ನಿಮ್ಮನ್ನ ಸುಮ್ಮನೆ ಅಂತೂ ಬಿಡೋದಿಲ್ಲ. My company, I know how to protect it, how to run it. I don't need anybody's help.
ನಮಸ್ಕಾರ ವೀಕ್ಷಕರೇ, ಜಾವ ಕಾಫಿ ಸಿದ್ದಾರ್ಥ್ ಆಮುಖ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಗುರುಸ್ವಾಮಿ ಹಿರೇಮಠ್. ವೀಕ್ಷಕರೇ, ಕಳೆದ ಸಂಚಿಕೆಯಲ್ಲಿ ನಾನು ಜಾವ ಕಾಫಿ ಸಿದ್ದಾರ್ಥ್ ಮರ್ಡರ್ ಅನ್ನೋ ಒಂದು ಸಂಚಿಕೆಯನ್ನ ಕೊಟ್ಟಿದ್ದೆ ತಮಗೆ. ಅದಕ್ಕೆಲ್ಲ ತಮ್ಮದೇ ಆದಂತ ಒಂದು ಕೆಲವೊಂದಿಷ್ಟು ಜನ ಮಾತ್ರ ಕಮೆಂಟ್ ಮಾಡಿದಿರಿ, ಇನ್ನು ಕೆಲವೊಂದಿಷ್ಟು ಜನ ಲೈಕ್ ಮಾಡಿದಿರಿ, ಶೇರ್ ಮಾಡಿದಿರಿ. ಕೆಲವೊಂದಿಷ್ಟು ಜನ ಫೋನ್ ಮಾಡಿ ಹೌದಾ ಪಿಕ್ಚರ್ ಅಥವಾ ಆ ಸಿನಿಮಾ ಚೆನ್ನಾಗಿದೆನಾ ಅಂತ ಅದ್ರ ಬಗ್ಗೆನೂ ಕೆಲವರು ಕೇಳಿದ್ರಿ. ಈ ಸಿನಿಮಾದ ಬಗ್ಗೆ ನಾನು ಇದು ಎರಡನೇ ಸಂಚಿಕೆಯನ್ನ ತಮಗೆ ಕೊಡ್ತಾ ಇರೋದ್ರಿಂದ ಎಲ್ಲೋ ಕೆಲವೊಂದಿಷ್ಟು ಜನ ನಮ್ಮ ಗಂಗೋತ್ರಿ ಟಿವಿಯ ವೀಕ್ಷಕರಿಗೆ ಒಂದು ಪ್ರಶ್ನೆ ಮೂಡಬಹುದು, ಇದೇನಪ್ಪ ಈ ಗುರುಸ್ವಾಮಿ ಹಿರೇಮಠ್ ಈ ಸಂಚಿಕೆಗಳನ್ನ ಕೊಡುವ ನೆಪದಲ್ಲಿ ಈ ಸಿನಿಮಾದ ಪ್ರಮೋಷನ್ ಅಥವಾ ಪ್ರಚಾರ ಏನಾದರೂ ಮಾಡ್ತಾ ಇದ್ದಾನ ಏನೋ ಅನ್ನೋ ಒಂದು ಪ್ರಶ್ನೆಗಳು ತಮ್ಮಲ್ಲಿ ಕಾಡ್ತಾ ಇದ್ದೇವೇನೋ ಅಂತ ನನಗೆ ಅನ್ಸುತ್ತೆ. ಆದ್ರೆ ಈ ಒಂದು ಸಿನಿಮಾದ ಪ್ರಮೋಷನ್ ನಾನು ಮಾಡೋದಾಗಿದ್ರೆ ನಾನು ಈ ಸಿನಿಮಾ ಆ ತರ ಇದೆ, ಈ ತರ ಇದೆ, ಈ ತರ ಇರಬಾರ್ದಾಗಿತ್ತು, ಈ ತರ ಇರ್ಬೋದಾಗಿತ್ತು, ಅದ್ಭುತವಾಗಿದೆ ಅಂತ ಎಲ್ಲ ನಾನು ಅದ್ರ ಬಗ್ಗೆ ನಾನು ಏನಾದರೂ ಮೆರಿಟ್ಸ್ ಅಥವಾ ಡಿಮೆರಿಟ್ಸ್ ನಾನು ಕೊಡ್ಬೋದಾಗಿತ್ತು. ಆದ್ರೆ ಈ ಸಿನಿಮಾದ ಅಂದ್ರೆ ಆಗುಹೋಗುಗಳು ಅಥವಾ ಆ ಒಂದು ಪ್ರಚಾರವನ್ನ ಮಾಡುವ ಬದಲು ನಾನು ಮಾಡ್ತಾ ಇದ್ದಿದ್ದು ಏನಪ್ಪಾ ಅಂದ್ರೆ ಈ ಸಿನಿಮಾದ ವಿಷಯ ವಸ್ತು ಅಥವಾ ವಸ್ತು ವಿಷಯವನ್ನ ಕುರಿತು ಮಾತ್ರ ನಾನು ಈ ಸಂಚಿಕೆಯನ್ನ ಪ್ರಕಟಿಸ್ತಿದ್ದೇನೆ. ಅದನ್ನ ಬಿಟ್ರೆ ನಾನು ಯಾವುದೇ ಈ ಸಿನಿಮಾದ ಒಂದು ಪ್ರಮೋಷನ್ ಆಗಲಿ ಪ್ರಚಾರವನ್ನಾಗಿ ಮಾಡುವಂತ ಅವಶ್ಯಕತೆ ಮತ್ತು ಅನಿವಾರ್ಯತೆ ನನಗೇನು ಇಲ್ಲ. ಉದ್ದೇಶ ಏನಪ್ಪಾ ಅಂದ್ರೆ ಈ ಸಿನಿಮಾ ನೋಡ್ತಾ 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 ಹೋದಾಗ ನಾನು ನಿನ್ನೆನೆ ಹೇಳಿದ್ದೆ, 2019ನೇ ಇಸವಿ ಜುಲೈ 29ನೇ ತಾರೀಕಿಗೆ ಈ ಕರುನಾಡಿನ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದಂಥ ಶ್ರೀಯುತ ಎಸ್.ಎಂ. ಕೃಷ್ಣರವರ ಅಳಿಯನ ಸಾವು ಸಂಭವಿಸುತ್ತೆ ಅಥವಾ ನಾಪತ್ತೆ ಪ್ರಕರಣ ದಾಖಲಾಗುತ್ತೆ. ಅದಾಗಿ 1 ಅಥವಾ 2 ದಿನದಲ್ಲಿ ಅಂದ್ರೆ ಜುಲೈ 31ನೇ ತಾರೀಕಿಗೆ ಆ ಸಿದ್ದಾರ್ಥ್ರವರ ಮೃತದೇಹ ಪತ್ತೆ ಆಗುತ್ತೆ ನೇತ್ರಾವತಿ ನದಿ ತೀರದಲ್ಲಿ ಅಥವಾ ನದಿ ದಂಡೆಯಲ್ಲಿ ಸಿದ್ದಾರ್ಥ್ರವರ ಮೃತದೇಹ ಪತ್ತೆ ಆಗುತ್ತೆ ಅಂತ ತಮ್ಮೆಲ್ಲರಿಗೂ ಗೊತ್ತಿರ್ಬೋದು. ಆಗಿನ ಮೂಮೆಂಟ್ ಅಲ್ಲಿ ಸ್ವಲ್ಪ ಸೋಷಿಯಲ್ ಮೀಡಿಯಾ ಇಷ್ಟೊಂದು ಬೆಳೆದಿರಲಿಲ್ಲ. ಆ ನಂತರ ಪತ್ರಿಕೆ ಮತ್ತು ಸಾಕಷ್ಟು ನ್ಯೂಸ್ ಚಾನೆಲ್ಗಳಲ್ಲಿ ಇದು ರಾಷ್ಟ್ರ ಮಟ್ಟದ ಸುದ್ದಿಯೂ ಸಹ ಆಗಿತ್ತು. ಕಾರಣ ಏನಪ್ಪಾ ಅಂದ್ರೆ ಆ ಸಿದ್ದಾರ್ಥ್ CCD coffee cafe day ಅಂತೇಳಿ ಅಂತ ಮಾಡ್ತಾರೆ. ಆ ಒಂದು ಉದ್ದೇಶಕ್ಕೆ ಅವರು ಹೆಚ್ಚಿನ ಪ್ರಚಲಿತ ಅಥವಾ ಹೆಚ್ಚಿನ ಒಂದು ಸುದ್ದಿ ಆಗ್ತಾರೆ, ರಾಷ್ಟ್ರ ಮಟ್ಟದ ಸುದ್ದಿ ಆಗ್ತಾರೆ ಹೊರತು ಮತ್ತೇನು ಅಲ್ಲ. ಆದ್ರೆ ಆ ಸಿದ್ದಾರ್ಥ್ ಇದಕ್ಕಿಂತ ಮುಂಚಿತವಾಗಿ ಹೇಳಿದಂತೆ ಸಿದ್ದಾರ್ಥ್ ಕರುನಾಡಿನ ಮಾಜಿ ಮುಖ್ಯಮಂತ್ರಿಗಳಾದಂಥ ಎಸ್.ಎಂ. ಕೃಷ್ಣರವರ ಅಳಿಯ ಎಂಬ ಕಾರಣಕ್ಕೆ ಅವರು ರಾಷ್ಟ್ರ ಮಟ್ಟದ ಸುದ್ದಿಗೆ ಬರುವುದಿಲ್ಲ. ಆದ್ರೆ ಅವರು ಮಾಡಿದಂತ ಜೀವನ, ಅವರ ಸಾಧನೆಗಳು, ಅವರ ಪ್ರಖ್ಯಾತಿಗಳು ಮಾತ್ರ ಅವರನ್ನ ರಾಷ್ಟ್ರ ಮಟ್ಟದ ಸುದ್ದಿಯತ್ತ ಕೊಂಡೊಯ್ತೆ ಹೊರತು ಮತ್ತೆ ಇದೇನು ಅಲ್ಲ, ರಾಜಕೀಯ ವಿಷಯನೂ ಅಲ್ಲ. ಈ ಅಂದ್ರೆ 2019ನೇ ಇಸ್ವಿ 29ನೇ ತಾರೀಕು ಅವರು ನಾಪತ್ತೆ ಆಗ್ತಾರೆ, ಡೆತ್ ನೋಟ್ ಇಟ್ಟು ಹೋಗ್ತಾರೆ ಅಂತ ಕೆಲವೊಂದಿಷ್ಟು ಪತ್ರಿಕೆ ಅಥವಾ ನ್ಯೂಸ್ ಚಾನೆಲ್ಗಳಲ್ಲಿ ಅವರ ಬಗ್ಗೆ ಸುದ್ದಿ ಬಿತ್ತರಿಸುವಾಗ ಸಾಕಷ್ಟು ನ್ಯೂಸ್ ಚಾನೆಲ್ ಮತ್ತು ಪತ್ರಿಕೆಗಳು ಅದನ್ನ ಪ್ರಕಟಿಸಿತ್ತು. ಆದ್ರೆ ಆ ಸುದ್ದಿ ಮಾಧ್ಯಮಗಳು ಅಥವಾ ಆ ಪತ್ರಿಕೆಗಳ ಹೊರತಾಗಿ ಇನ್ನೊಂದು ಒಂದು ಸನ್ನಿವೇಶಗಳು ಬರ್ತಾ ಇತ್ತು. ಅದೇನಪ್ಪ ಅಂದ್ರೆ ಸಿದ್ಧಾರ್ಥರವರನ್ನ ಕುರಿತಂತೆ ಒಂದು ಸಿನಿಮಾ ಸೆಟ್ ಏರಲಿದೆ ಅಂತ ಸಾಕಷ್ಟು ಬ್ರೇಕಿಂಗ್ ನ್ಯೂಸ್ ಆಗಿನ ಸಂದರ್ಭದಲ್ಲಿ ಬಂದಿತ್ತು. ಆದ್ರೆ 2019ನೇ ಇಸ್ವಿಯಲ್ಲಿ ಆ ಸಿದ್ಧಾರ್ಥರವರ ಪ್ರಕರಣ ನಡೀತು. 20ನೇ ಇಸ್ವಿ ವೇಳೆಗೆ ನಾವು ಸಿನಿಮಾ ಸೆಟ್ ಏರಿಸ್ತೀವಿ ಅಂತ ಕೆಲವರು ಹೇಳಿದರು. ಇನ್ನು ಕೆಲವರು ಇನ್ನು ಕೆಲವೇ ದಿನಗಳಲ್ಲಿ ಈ ಸಿನಿಮಾದ ಚಿತ್ರೀಕರಣ ಅಂದ್ರೆ ಸಿದ್ಧಾರ್ಥರವರ ಬಗೆಗಿನ ಚಿತ್ರೀಕರಣ ಪ್ರಾರಂಭ ಆಗುತ್ತೆ ಅಂತ ಹೇಳಿ ಅದ್ಯಾಕೋ ಗೊತ್ತಿಲ್ಲ ಸುಮ್ಮನೆ ಆಗಿಬಿಟ್ಟಿದ್ರು. ಆದ್ರೆ ಜಸ್ಟ್ ಅಂದ್ರೆ ಈ 2-3 ದಿನದಲ್ಲಿ ಜಾವ ಕಾಫಿ ಅನ್ನೋ ಸಿನಿಮಾ ರಿಲೀಸ್ ಆಗಿದೆ, ಸುದ್ದಿ ಗದ್ದಲಿಲ್ಲದೆ. ಅದಕ್ಕೆ ಸಾಕಷ್ಟು ಕಾರಣಗಳು ಇರ್ಬೋದು. ಅಂದ್ರೆ ಅದು ಜಾಸ್ತಿ ಫೇಸ್ಬುಕ್ ಅಥವಾ ಇನ್ನುಳಿದಂತ ಯಾವುದೇ ಸಾಮಾಜಿಕ ಜಾಲತಾಣಗಳಲ್ಲಿ ಪ್ರಚಾರ ಗಿಟ್ಟಿಸಿಕೊಂಡಿಲ್ಲ. ಉದ್ದೇಶ ಏನಪ್ಪಾ ಅಂದ್ರೆ, ನಾವು ಸಿದ್ದಾರ್ಥರವರನ್ನ ಕುರಿತಂತೆ ನಾವು ಈ ಒಂದು ಸಿನಿಮಾವನ್ನ ಚಿತ್ರೀಕರಣ ಮಾಡಿದೀವಿ ಅನ್ನೋ ಯಾವ ಒಂದು ಹೇಳಿಕೆಯು ಎಲ್ಲೂ ಇಲ್ಲ. ಇದು ಕಾಲ್ಪನಿಕ ಅಂತ ಹೇಳಿದ್ದಾರೆ ಅವರು. ಬೇರೆ ಬೇರೆ ಕಡೆ ಎಲ್ಲ ಏನು ಆ ಸಿನಿಮಾದ ಪ್ರಮೋಷನ್ಗೆ ಹುಬ್ಬಳ್ಳಿ ಮತ್ತೆ ಬೇರೆ ಬೇರೆ ಕಡೆ ಎಲ್ಲ ಅಥವಾ ಧಾರವಾಡ ಬೇರೆ ಬೇರೆ ಕಡೆ ಎಲ್ಲ ಹೋದಾಗ ಪತ್ರಕರ್ತರ ಮುಂದೆ ಅಂದ್ರೆ ಪತ್ರಿಕಾಗೋಷ್ಠಿ ನಡೆಸುವಂತ ಸಂದರ್ಭದಲ್ಲಿ ಅವ್ರು ಹೇಳಿದ್ದಾರೆ, ಇಲ್ಲ ಇದು ಕಾಲ್ಪನಿಕ ಚಿತ್ರ ಅಂತ ಹೇಳಿದ್ದಾರೆ. ಆದ್ರೆ ಆ ಸಿನಿಮಾವನ್ನ ನೋಡ್ತಾ ನೋಡ್ತಾ ನಾವು ಕುಳಿತಂತ ಸಂದರ್ಭದಲ್ಲಿ ನಮಗನ್ಸುತ್ತೆ, ಈ ಒಂದು ಸಿನಿಮಾ ಅಥವಾ ಜಾವ ಕಾಫಿ ಅನ್ನೋ ಸಿನಿಮಾ ಇದು ಎಸ್.ಎಂ. ಕೃಷ್ಣರವರ ಅಳಿಯರಾದಂತಹ ಸಿದ್ದಾರ್ಥ್ ಕೆಫೆ ಕಾಫಿ ಡೇ ಸಂಸ್ಥೆಯ ಸಿದ್ದಾರ್ಥ್ರವರ ಒಂದು ಜೀವನವನ್ನ ಆಧರಿಸಿಕೊಂಡು ಈ ಒಂದು ಸಿನಿಮಾವನ್ನ ತೆಗೆಯಲಾಗಿದೆ ಅನ್ನೋ ಒಂದು ಥಿಂಕಿಂಗ್ ನಮ್ಮಲ್ಲಿ ಬಂದ್ಬಿಡುತ್ತೆ. ಅದೇ ರೀತಿಯಾಗಿ ನಿನ್ನೆ ನಾನು ಹೇಳ್ತಾ ಹೇಳ್ತಾ ಹೋದಾಗ ಸ್ವಲ್ಪ ಫ್ಲೋನಲ್ಲಿ ಸಣ್ಣ ಒಂದು ಮಿಸ್ಟೇಕ್ ಮಾಡಿದೆ. ಅದೇನಪ್ಪ ಅಂದ್ರೆ, ಬಿಗ್ ಬಾಸ್ ನವಾಜ್ ಅವರ ಹೆಸರು, ನಾನು ನವಾಜ್ ಅನ್ನೋ ಬದಲು ಜಾಫರ್ ಅಂತ ಹೇಳಿದ್ದೆ. ಅವರು ಸೆಲ್ಫಿ ವಿಡಿಯೋದಲ್ಲಿ ಸಹ ನವಾಜ್ ಅಂತಾನೆ ಹೇಳಿದ್ದಾರೆ. ಬಟ್ ನಮ್ಮಲ್ಲಿ ಕೆಲವೊಂದಿಷ್ಟು ಏನೋ ಒಂದು ಬದಲಾವಣೆ ಅಥವಾ ಏನೋ ಮಾತಾಡುವಂತ ಒಂದು ಅಬ್ಬರದಲ್ಲಿ ನಾನು ಜಾಫರ್ ಅನ್ನೋ ಬದಲು ನವಾಜ್ ಅಂತ ಹೇಳಿದ್ದೆ. ಅದಕ್ಕೋಸ್ಕರ ಈ ಒಂದು ಸಂಚಿಕೆಯಲ್ಲಿ, ಇಂದಿನ ಸಂಚಿಕೆಯಲ್ಲಿ ಮಾಡಿದಂತ ತಪ್ಪನ್ನ ತಮ್ಮ ಮುಂದೆ ಇಟ್ಟು ಆ ತಪ್ಪಿಗೆ ನಾನು ಕ್ಷಮೆ ಕೇಳ್ತಿದ್ದೇನೆ. ಆ ನವಾಜ್ ಸಹ ಇದು ಸಿದ್ದಾರ್ಥ್ರವರ ಬಗೆಗಿನ ಸಿನಿಮಾ ಆಗಿದೆ ಅಂತಾನೆ ಹೇಳಿದ್ದಾರೆ. ಅದನ್ನು ಹೇಳೋದಷ್ಟೇ ಅಲ್ಲ, ಒಂದು ಸಣ್ಣ ಒಂದು ವಿಡಿಯೋನ ಈಗ ಕೊಡ್ತೀನಿ ನಾನು ನಿಮ್ಮ ಮುಂದೆ. ಅವರ ಒಂದು ಸೆಲ್ಫಿ ವಿಡಿಯೋವನ್ನ ಆಧಾರವಾಗಿಟ್ಟುಕೊಂಡು ಈ ಒಂದು 30 ಅಥವಾ ಒಂದು 25 ಸೆಕೆಂಡಿನ ಒಂದು ವಿಡಿಯೋ ನಾನು ನಿಮ್ಮ ಮುಂದೆ ಇಟ್ಟಾಗ, ಹೌದು ಈ ಸಿನಿಮಾ ಸಿದ್ದಾರ್ಥ್ರವರ ಬಗೆಗೆ ಇದೆ ಅಥವಾ ಅವರ ಬಗ್ಗೆನೇ ಇದೆ ಅನ್ನೋದನ್ನ ನಾವು ಅಥವಾ ನೀವು ಒಪ್ಪಿಕೊಳ್ಳಬಹುದು. ಬನ್ನಿ ಹಾಗಾದ್ರೆ ಆ ವಿಡಿಯೋ ಯಾವ ರೀತಿ ಇದೆ, ಅದರಲ್ಲಿ ಸಿದ್ದಾರ್ಥ್ರವರೇ ಬಂದು ಆ ಪಾತ್ರವನ್ನು ನಿರ್ವಹಿಸಿದ್ದಾರೆ ಏನೋ ಅನ್ನೋ ಮಟ್ಟಿಗೆ ಆ ಪಾತ್ರಧಾರಿಯನ್ನು ಹುಡುಕಿಕೊಂಡು ಬಂದು ಅವರಿಂದ ಆ ಒಂದು ಸಿದ್ದಾರ್ಥರವರ ಪಾತ್ರವನ್ನ ಮಾಡಿಸಲಾಗಿದೆ. ಆದ್ರೆ ಈ ಸಿನಿಮಾ ಕಾಲ್ಪನಿಕ ಅಂತಾನೂ ಹೇಳಲಾಗ್ತಾ ಇದೆ. ಬನ್ನಿ ಹಾಗಾದ್ರೆ ಆ ವಿಡಿಯೋ ಯಾವ ರೀತಿ ಇದೆ ಅನ್ನೋದನ್ನ ನೋಡೋಣ.
ನನ್ನ ಪ್ರತಿಯೊಂದು ವ್ಯವಹಾರ ತಿಳ್ಕೊಂಡು ನನ್ನ ಮೇಲೆ ರೈಡ್ ಮಾಡಿಸಿದೀರಾ ಅಂತ ಈಗ ಗೊತ್ತಾಯ್ತು. ನಿಮ್ಮ ವಿಷಯನೆಲ್ಲ ನಾನು ಭದ್ರಸೇನಾಗ್ ತಿಳಿಸ್ತೀನಿ. ನಿಮ್ಮನ್ನ ಸುಮ್ಮನೆ ಅಂತೂ ಬಿಡೋದಿಲ್ಲ. My company, I know how to protect it, how to run it. I don't need anybody's help.
ನೋಡಿದ್ರಲ್ಲ ವೀಕ್ಷಕರೇ, ಆ ದೃಶ್ಯವನ್ನ ನೋಡಿದಾಗ ಸಾಕ್ಷಾತ್ ಸಿದ್ದಾರ್ಥ್ರವರ ಒಂದು ಪ್ರತಿಬಿಂಬವೇ ಆ ಒಂದು ಪಾತ್ರದಲ್ಲಿ ಕಾಣಿಸ್ಕೊಳ್ಳುತ್ತೆ. ಸಿದ್ದಾರ್ಥ್ ಬದುಕಿನಲ್ಲಿ ಆಗಿದ್ದು ಅದೇ. ಈ ಒಂದು ವಿಡಿಯೋ ನೋಡಿದಾಗ ಒಂದು ಸನ್ನಿವೇಶ ಸಹ ಅದರಲ್ಲಿ ಹೋಲಿಕೆ ಆಗುತ್ತೆ ಅಥವಾ ಸಾಮ್ಯತೆ ಆಗುತ್ತೆ ಅಂತಾನೆ ಹೇಳ್ಬೋದು. ಆದ್ರೆ ಈ ಸಿದ್ದಾರ್ಥ್ರವರ ಬಗೆಗಿನ ಅಥವಾ ಆ ಸಾವಿನ ಬಗೆಗಿನ ವಿಷಯ ಗೊತ್ತಾದ್ರೆ ಮಾತ್ರ ಹೌದು, ಇದು ಸಿದ್ದಾರ್ಥ್ರವರ ಬಗೆಗೆ ಅಥವಾ ಅವರ ಬಗ್ಗೆ ಮಾಡಿದಂತ ಸಿನಿಮಾವೇ ಇದಾಗಿದೆ ಜಾವ ಕಾಫಿ ಅನ್ನೋದು ಪ್ರತಿಯೊಬ್ಬರಲ್ಲಿ ಮೂಡುತ್ತೆ. ಆದ್ರೆ ಸಿದ್ದಾರ್ಥ್ರವರ ಬಗ್ಗೆ ಎಷ್ಟು ಒಂದು ಎಳ್ಳು ಕಾಳಷ್ಟು ನಮ್ಗೆ ವಿಷಯ ಗೊತ್ತಿಲ್ಲ ಅನ್ನೋದಾದ್ರೆ, ಇದು ಯಾವ್ದೋ ಏನೋ ಬಿಡಪ್ಪ ಸುಮ್ನೆ ಮಾಡಿರೋದು, ಇದು ಯಾವ್ದೋ ಒಂದು ಡಾಕ್ಯುಮೆಂಟರಿ ಸಿನಿಮಾ, ಈ ರೀತಿ ಅನ್ಸ್ಬಿಡುತ್ತೆ. ಆದ್ರೆ ಆ ಸಿದ್ದಾರ್ಥ್ರವರ ಬಗೆಗಿನ ವಿಷಯಗಳನ್ನ ತಿಳಿದುಕೊಂಡಂತ ವ್ಯಕ್ತಿಗೆ ಪ್ರತಿಯೊಬ್ಬರಿಗೂ ಗೊತ್ತಾಗ್ಬಿಡುತ್ತೆ ಇದು ಸಿದ್ದಾರ್ಥ್ರವರ ಜೀವನವನ್ನ ಆಧರಿಸಿ ಮಾಡಿರುವಂತ ಸಿನಿಮಾವೇ ಅಂತ. ಅಷ್ಟೇ ಅಲ್ಲ, ಇನ್ನು ಅವರ ಜೀವನ ಚರಿತ್ರೆ ಬಗ್ಗೆ ಅಥವಾ ಇನ್ನುಳಿದಂತ ಅವರ ಕೆಲವೊಂದಿಷ್ಟು ವೈಯಕ್ತಿಕ ಜೀವನದ ಬಗ್ಗೆ ನಾನು ಮುಂದಿನ ಸಂಚಿಕೆಯಲ್ಲಿ ನಾನು ಅನೇಕ ರೀತಿಯ ವಿಷಯಗಳನ್ನ, ಅಂದ್ರೆ ಈ ಎರಡು ಸಂಚಿಕೆಗಳಲ್ಲಿ ಹೇಳಲಾರದಂತಹ ಕೆಲವೊಂದಿಷ್ಟು ವಿಷಯಗಳನ್ನು ಸಹ ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ಆದ್ರೆ ಈ ಒಂದು ವಿಷಯ ಯಾಕಪ್ಪ ಬರುತ್ತೆ ಅನ್ನೋದಾದ್ರೆ, ಆ ಸಿನಿಮಾ ತಂಡದವರು ಹೇಳ್ತಾರೆ ಇದು ಕೇವಲ ಕಾಲ್ಪನಿಕ ಸಿನಿಮಾ ಜಾವ ಕಾಫಿ ಅಂತ ಹೇಳ್ತಾರೆ. ಆದ್ರೆ ಆ ಕಾಲ್ಪನಿಕ ಕತೆಗೂ ಈ ಒಂದು ಸಿದ್ದಾರ್ಥ್ರವರ ಕತೆಗೂ ಎರಡಕ್ಕೂ ಹೋಲಿಕೆ ಅಥವಾ ಸಾಮ್ಯತೆ ಇರೋದ್ರಿಂದ ನಾನು ಎರಡು ಸಂಚಿಕೆಗಳನ್ನ ತಮ್ಮ ಮುಂದೆ ಇಡುವಂತ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ಎನಿವೆ, ಇಷ್ಟೇ ಅಲ್ಲ, ಅವರ ಅಂದ್ರೆ ಸಿದ್ದಾರ್ಥ್ರವರ ಸಾವಿನ ನಂತರ ಅಂದ್ರೆ 2019 ಜುಲೈ 29ರಂದು ಅವರು ನಾಪತ್ತೆ ಆಗ್ತಾರೆ. 30 ಅಥವಾ 31ನೇ ತಾರೀಕಿಗೆ ಪೊಲೀಸರಿಗೆ ಸಿದ್ದಾರ್ಥ್ ಅವರ ಮೃತದೇಹ ಸಿಗುತ್ತೆ, ಡೆತ್ ನೋಟ್ ಸಿಗುತ್ತೆ. ಈ ತರ ಎಲ್ಲ ಆದ ನಂತರ ಮತ್ತೊಂದು ಘಟನೆ ನಡೆಯುತ್ತೆ. ಹಿರಿಯ ಪತ್ರಕರ್ತರಾದಂತ ಶ್ರೀಯುತ ರವಿ ಬೆಳಗೆರೆಯವರು ಸಿದ್ದಾರ್ಥ್ ಆ ಮುಖ ಅಂತ ಹೇಳಿ ಬರೀತಾರೆ, ಆ ಒಂದು ಪುಸ್ತಕವನ್ನ ಬರೀತಾರೆ. ಕೇವಲ ಸಿದ್ದಾರ್ಥ್ರವರು ಅಂದ್ರೆ ಸಿದ್ದಾರ್ಥ್ರವರ ಮರಣದ ನಂತರದ 4 ಅಥವಾ 5 ದಿನದಲ್ಲಿ ಆ ಒಂದು ಪುಸ್ತಕ ರಿಲೀಸ್ ಆಗುತ್ತೆ. ಆ ಒಂದು ವಿಷಯ ಯಾವ ರೀತಿ ಕಲೆಕ್ಷನ್ ಮಾಡಿರ್ಬೋದು ರವಿ ಬೆಳಗೆರೆ ಅವರು. ಅಷ್ಟೇ ಅಲ್ಲ, ಅವರ ಆಗು ಹೋಗುಗಳು, ಅವರು ಎಲ್ಲಿ ಎಡವಿದ್ರು, ಅವ್ರು ಎಲ್ಲಿ ಯಾವ ರೀತಿ ಬೆಳವಣಿಗೆ ಆದ್ರು, ಅವರ ಪ್ರಭಾವ ಏನಿತ್ತು, ಅವರು ಕಾಫಿಯನ್ನು ಅಥವಾ CCDಯನ್ನ ಯಾವ ರೀತಿ ಉತ್ತುಂಗಕ್ಕೆ ಒಯ್ದ್ರು, ಅವರ ವೈಫಲ್ಯಗಳು ಏನು, ಈ ರೀತಿ ಸಾಕಷ್ಟು ವಿಚಾರಗಳನ್ನ ಇಟ್ಟುಕೊಂಡು ಶ್ರೀಯುತ ರವಿ ಬೆಳಗೆರೆ ಅವರು ನನ್ನ ನೆಚ್ಚಿನ ಪತ್ರಕರ್ತರು ಹೌದು. ಅವರು ಕೇವಲ 4 ದಿನದಲ್ಲಿ ಸಿದ್ದಾರ್ಥ್ ಆ ಮುಖ ಅನ್ನೋ ಒಂದು ಪುಸ್ತಕವನ್ನ ಬಿಡುಗಡೆ ಮಾಡ್ತಾರೆ. ಅದು ನೋಡೋಣ ಇರ್ಲಿ ಟ್ರಯಲ್ ಅಂತೇಳಿ ಕೇವಲ 4,000 ರಿಂದ 5 ಸಾವಿರ ಪುಸ್ತಕಗಳನ್ನ ಮಾತ್ರ ಪ್ರಿಂಟ್ ಮಾಡಿ ಮಾರುಕಟ್ಟೆಗೆ ಬಿಟ್ಟಿರ್ತಾರೆ. ಆ 4,000 ಪುಸ್ತಕಗಳು ಖರ್ಚಾಗಿ ಮತ್ತೊಂದು ಆವೃತ್ತಿ ಪ್ರಿಂಟ್ ಆಗುವ ಲೆವೆಲ್ಗೆ ಸಿದ್ದಾರ್ಥರವರ ಅಭಿಮಾನಿಗಳು ಅಥವಾ ಅವರ ಬಗ್ಗೆ ತಿಳಿದುಕೊಳ್ಳುವಂತ ಕುತೂಹಲ ಇರುವಂತ ಸಾಕಷ್ಟು ವಿಚಾರವಾದಿಗಳು ಅಥವಾ ಇನ್ನುಳಿದಂತ ಸಾಕಷ್ಟು ಜನರು ಆ ಪುಸ್ತಕಗಳನ್ನ ಕೊಂಡು ಅವರ ಸಿದ್ದಾರ್ಥ್ ಆ ಮುಖ ಅಂತ ಏನು ಹೆಡ್ಲೈನ್ ಕೊಟ್ಟಿದ್ದಾರೆ ರವಿ ಬೆಳಗೆರೆ ಅವರು. ಆ ಒಂದು ಸಿದ್ದಾರ್ಥ್ ಆ ಮುಖ ಅನ್ನೋ ಒಂದು ಲೈನ್ಗೆ ಸಾಕಷ್ಟು ಜನ ಬೋಲ್ಡ್ ಆಗಿ ಆ ಪುಸ್ತಕಗಳನ್ನ ಕೊಂಡುಕೊಂಡು ಓದಿದಂತ ಘಟನೆಗಳು ತಮ್ಗೆಲ್ಲರಿಗೂ ಗೊತ್ತು. ಅದೇ ರೀತಿಯಾಗಿ ಈ ಸಿದ್ದಾರ್ಥ್ ಬಗೆಗಿನ ಸಿನಿಮಾವೇ ನಾನು ಹೇಳ್ತಾ ಇರೋದು, ಸಿದ್ದಾರ್ಥ್ ಬಗೆಗಿನ ಸಿನಿಮಾವೇ ಜಾವ ಕಾಫಿ ಅನ್ನೋ ಸಿನಿಮಾ ರಿಲೀಸ್ ಆಗಿದೆ ಅಂತ ನಾನು ಹೇಳ್ತೀನಿ. ಆ ಚಿತ್ರತಂಡದವರು ಹೇಳ್ತಾರೆ, ಇಲ್ಲ ನಾವು ಕಾಲ್ಪನಿಕ ಸಿನಿಮಾ ಮಾಡಿದೀವಿ ಅಂತ ಹೇಳ್ತಾರೆ. ಹಾಗಾದ್ರೆ ಕನ್ಫ್ಯೂಸ್ ಯಾಕೆ? ನಾನಂತೂ ಜಾವ ಕಾಫಿ ಸಿನಿಮಾನ ನೋಡ್ಕೊಂಡು ಬಂದ್ಬಿಟ್ಟೆ. ಆಲ್ಮೋಸ್ಟ್ ಆಲ್ ನನಗನ್ಸಿದ ಮಟ್ಟಿಗೆ ಅದು 90% ಸಿದ್ದಾರ್ಥರವರ ಜೀವನಕ್ಕೆ ಸಾಮ್ಯತೆ ಆಗುತ್ತೆ, ಹೋಲಿಕೆ ಆಗುತ್ತೆ, ಕನೆಕ್ಟ್ ಆಗುತ್ತೆ. ನಿನ್ನೆ ಸೆಲ್ಫಿ ವಿಡಿಯೋದಲ್ಲಿ ಬಿಗ್ ಬಾಸ್ ನವಾಜ್ ಅವರು ಸಹ ಅದೇ ರೀತಿಯಾಗಿ ಹೇಳಿದ್ರು. ಇನ್ನು ಒಂದು ವಿಡಿಯೋದಲ್ಲಿ ಅದೇ ನವಾಜ್ ಹೇಳಿದ್ದಾರೆ, ಇದು ಯಾರೋ ಒಬ್ಬ ಉದ್ಯಮಿ ಅಥವಾ ಬಿಸ್ನೆಸ್ ಮ್ಯಾನ್ ರವರ ಜೀವನವನ್ನು ಆಧರಿಸಿ ಮಾಡಲಾಗಿದೆ ಅಂತ ಹೇಳಿದ್ದಾರೆ. ಅಲ್ಲಿ ಇನ್ನೊಂದು ವಿಡಿಯೋದಲ್ಲಿ ಜೀವನವನ್ನು ಆಧರಿಸಿ ಮಾಡಲಾಗಿದೆ ಅಂತ ಹೇಳ್ತಾರೆ ಹೊರತು ಇದು ಸಿದ್ದಾರ್ಥ್ ಅವರ ಬಗೆಗಿನ ಸಿನಿಮಾ ಅಂತ ಹೇಳಿಲ್ಲ, ಆದ್ರೆ ಉದ್ಯಮಿ ಬಗೆಗಿನ ಸಿನಿಮಾ ಅಂತ ಹೇಳ್ತಾರೆ. ಇನ್ನೊಂದು ವಿಡಿಯೋದಲ್ಲಿ ಇದು ಕಾಫಿ ಡೇ ಸಿದ್ದಾರ್ಥ್ ಅವರನ್ನ ಕುರಿತಂತ ಸಿನಿಮಾವೇ ಆಗಿದೆ ಅಂತ ಹೇಳ್ತಿದ್ದಾರೆ. ಅಂದ್ರೆ ಇದಿಷ್ಟು ಯಾಕಪ್ಪ ನಾನು ಹೇಳ್ತಾ ಇದ್ದೀನಿ ಅಂದ್ರೆ, ಕೆಲವೊಂದಿಷ್ಟು ಜೀವನ ಮತ್ತು ಸಾಧನೆಗಳನ್ನ ಮಾಡಿದಂತ ಕೆಲವೊಂದಿಷ್ಟು ವ್ಯಕ್ತಿಗಳನ್ನ ಗುರುತಿಸುವಂತ ಅವರ ಬಗೆಗಿನ ವಿಷಯಗಳನ್ನ ತಿಳಿದುಕೊಂಡು ಅವರ ಜೀವನದಲ್ಲಿ ವೈಫಲ್ಯಗಳು ಅಥವಾ ಸಾಧನೆಗಳು ಯಾವ ರೀತಿ ಇರುತ್ತೆ, ಅದು ನಮ್ಮ ಈಗಿನ ಯುವ ಪೀಳಿಗೆಗೆ ಅದು ನಮಗೆ ಪೂರಕವಾಗಿ ಅಂದ್ರೆ ಬೆಳವಣಿಗೆಗೆ ಪೂರಕವಾಗಬಹುದಾ, ಅಥವಾ ಅವರ ಒಂದು ವೈಫಲ್ಯಗಳು ಅಥವಾ ಕೆಲವೊಂದಿಷ್ಟು ಅವರ ವರ್ತನೆಗಳು ಯುವ ಸಮೂಹದ ಮೇಲೆ ಮಾರಕ ಆದಂತ ಒಂದು ಪರಿಣಾಮವನ್ನ ಬೀರುತ್ತಾ ಇಲ್ವೋ ಅನ್ನೋ ವಿಚಾರಕ್ಕೋಸ್ಕರನಾಗ್ಲಿ ಈ ಜಾವ ಕಾಫಿ ಸಿನಿಮಾವನ್ನ ಎಲ್ಲರೂ ಅಂದ್ರೆ ಕುಟುಂಬ ಸಮೇತರವಾಗಿ ಹೋಗಿ ನೋಡ್ಕೊಂಡು ಬನ್ನಿ. ಅದರಲ್ಲಿ ಒಂದು ಚೆನ್ನಾಗಿದೆ, ತ್ರಿಪುಣ ಸುಂದರಿ ತ್ರಿಪುಣ ಸುಂದರಿ ಅಂತ ಒಂದು ಕಮರ್ಷಿಯಲ್ ಸಾಂಗ್ ಇದೆ, ಇನ್ನೊಂದು ಡ್ಯೂಯೆಟ್ ಸಾಂಗ್ ಇದೆ, ಒಳ್ಳೆ ಚೆನ್ನಾಗಿದೆ ಸಿನಿಮಾ ಮಾತ್ರ. ಫ್ಯಾಮಿಲಿ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಹೋಗಿ ನೋಡ್ಕೊಂಡು ಬರ್ಬೋದು. ಆ ತರದ ಸಿನಿಮಾ ಇದೆ. ದಯವಿಟ್ಟು ಒಂದ್ಸರಿ ಆ ಸಿನಿಮಾವನ್ನ ನೋಡ್ಕೊಂಡು ಬನ್ನಿ ಅಂತ ಹೇಳ್ತಾ ಈ ಒಂದು ವಿಶೇಷ ಕಾರ್ಯಕ್ರಮ ಅಂದ್ರೆ ಮತ್ತೊಂದ್ಸರಿ ಹೇಳ್ತೀನಿ, ಇನ್ನು ಒಂದು ಅಥವಾ ಎರಡು ಸಂಚಿಕೆ ಇದೇ ಗಂಗೋತ್ರಿ ಟಿವಿಯಲ್ಲಿ ಈ ಸಿದ್ದಾರ್ಥ್ರವರ ಬಗೆಗಿನ ಅಥವಾ ಜಾವ ಕಾಫಿ ಅನ್ನೋ ಸಿನಿಮಾದ ಬಗೆಗಿನ ಸಂಚಿಕೆಗಳೇ ಆಗಿರುತ್ತೆ. ಅದಕ್ಕೋಸ್ಕರ ತಾವಿನ್ನೂ ಗಂಗೋತ್ರಿ ಟಿವಿಗೆ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಲಹೆ ಸೂಚನೆಗಳಿಗೆ ಸದಾ ಸ್ವಾಗತ. ಗಂಗೋತ್ರಿ ಟಿವಿ ಇದು ನಿಮ್ಮದೇ ಚಾನಲ್ ಅಂತ ಹೇಳ್ತಾ ಈ ಒಂದು ವಿಶೇಷ ಸಂಚಿಕೆಯನ್ನ ಮುಗಿಸ್ತಾ ಇದ್ದೀನಿ. ಜೈ ಜವಾನ್, ಜೈ ಕಿಸಾನ್, ಜೈ ಭಾರತ ಮಾತಾ.